Hi friends, ಮತ್ತೊಮ್ಮೆ JAVALI JK ENTERTAINMENT YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಮೊನ್ನೆ ಭಾನುವಾರ ನಾನು ಸತ್ಯ ಸೀರಿಯಲ್ ಶೂಟಿಂಗ್ ಹೋಗಿದ್ದೆ ಕಂಠೀರವ ಸ್ಟುಡಿಯೋಗೆ. ಅಲ್ಲಿ ಹೋದ್ರೆ ನನಗೆ ಒಂದು ಗಂಡನ ಪಾತ್ರ, ಅಂದರೆ ಬೇರೆ ಒಬ್ರು ಹೆಂಡತಿ ಪಾತ್ರ ಮಾಡಿದ್ರು, ನನಗೆ ಗಂಡನ ಪಾತ್ರ ಕೊಟ್ಟರು. ನಾನು ನಮ್ಮ ಶ್ರೀಮತಿ ಅವರಿಗೆ ಫೋನ್ ಮಾಡಿ, ಶ್ವೇತಾ ನನಗೆ ಗಂಡನ ಪಾತ್ರ ಕೊಟ್ಟಿದ್ರೆ ಕಣೆ ಅಂತ ಹೇಳಿದ್ ನೋಡಪ್ಪ, ಅಷ್ಟೇ. ಓಹೋ ಹೋ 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 ಹೋ, ನಮ್ಮ ಶ್ರೀಮತಿ ಅವರು ಫೋನಲ್ಲೇ ಮಹಾಕಾಳಿ ಆಗ್ಬಿಟ್ರು.
Oh my God.
ನಾನ್ ಹೇಳ್ದೆ, ಏನಿಲ್ಲ ಬಿಡೆ, ಏನಾಗೋಲ್ಲ ಅಂದ್ರೆ ಕೇಳ್ತಾನೆ ಇಲ್ಲ ರೀ.
Aha.
ನನಗೆ ಅದೆಲ್ಲ ಗೊತ್ತಿಲ್ಲ, ನೀವು ನನಗೆ ಮಾತ್ರ ಗಂಡ ಆಗ್ಬೇಕು, ಬೇರೆ ಯಾರಿಗೂ ಗಂಡ ಆಗ್ಬಾರ್ದು ಅಂತವ್ರೆ. ನನಗಂತೂ ತಲೆ ಕೆಟ್ಟೋಯ್ತು. ನೋಡಿದ್ರೆ ಆ ಸೀನಲ್ಲಿ ಜಗಳ ಆಡೋ ಸೀನು, ಗಂಡ ಹೆಂಡತಿ ಜಗಳ ಆಡೋ ಸೀನು.
What?
ಏ ಬಿಡೆ, ಏನಾಗಲ್ಲ, ಗಂಡ ಹೆಂಡತಿ ಜಗಳ ಆಡೋ ಸೀನು, ನಾನೇನೆ ನಿನ್ ಜೊತೆ ಏನ್ ಜಗಳ ಆಡಲ್ವಲ್ಲ ಅಂದೆ. ಅದೆಲ್ಲ ನನಗೆ ಗೊತ್ತಿಲ್ಲಪ್ಪ, ನೀವು ಇನ್ಮೇಲೆ ಇದೇ ಸೀರಿಯಲ್ ಲಾಸ್ಟು, ನೆಕ್ಸ್ಟ್ ಸೀರಿಯಲ್ ಅಲ್ಲಿ ನೀವು ಯಾರಿಗೂ ಗಂಡ ಆಗ್ಬಾರ್ದು ಅಂದ್ಬಿಡ್ಬೇಕಾ?
Oh my God.
ಒಳ್ಳೆ ಕತೆ ಆತಲ್ಲಪ್ಪ ಈಗ ಅನ್ಕೊಂಡು ಈಗ ಅದನ್ನೇ ಮ್ಯಾಟ್ರ್ ತಗೊಂಡು ನನ್ನ ಹೆಂಡತಿಗೆ ಪದೇ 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 ರೇಗಿಸ್ತೀನಿ. ಸಖತ್ತಾಗಿತ್ ಕಣೆ ಸೀನು, ಏ ಗಂಡಾಗಿ ಆಕ್ಟ್ ಮಾಡಿದೀನಿ, ಸಖತ್ತಾಗಿ ಬಂದಿದೆ, ನೆಕ್ಸ್ಟ್ ಯಾವ್ದಾರ ಸೀರಿಯಲ್ ಬಂದ್ರೆ ಅದ್ರಲ್ಲಿ ಗಂಡನ ಪಾತ್ರ ಬಂದ್ರೆ ಖಂಡಿತ ಮಾಡ್ತೀನಿ ಅಂತ ರೇಗಿಸ್ತಾ ಇದ್ರೆ, ಅದೆಲ್ಲ ಗೊತ್ತಿಲ್ಲ ನೋಡಿ, ನಾನು ಫೋನಲ್ಲೇ ಹತ್ತು ಬಿಡ್ತೀನಿ ಅಂತಾರೆ. ಹಿಂಗೆ ತಮಾಷೆಗೆ, ಅಂದ್ರೆ ಅವ್ರು ಸೀರಿಯಸ್ ಆಗಿ ಹೇಳ್ತವ್ರೆ, ನಾನ್ ತಮಾಷೆ ತಗೊಂಡಿದ್ದೀನಿ. ಏನ್ ಮಾಡಕ್ಕಾಗುತ್ತೆ, ಕಲಾವಿದ್ರು ಅಂದ್ಮೇಲೆ ನಾನು ಬೇರೆಯವ್ರಿಗೆ ನನ್ನ ಗಂಡ ಆಗೋ ಪರಿಸ್ಥಿತಿ ಬರುತ್ತೆ, ನಾನು ಯಾಕೆ ಮಾಡ್ಲೇಬೇಕಾಗುತ್ತೆ ಅಲ್ವಾ?
Yes.
ಅದಕ್ಕೆ ಹೇಳಿದೀನಿ, ನೋಡೋಣ. ಮತ್ತೇನಾದ್ರೂ ಯಾರಾದ್ರೂ ನೀವು ಗಂಡನ ಪಾತ್ರ ಮಾಡ್ತೀರಾ ಅಂತ ಕೇಳಿದ್ರೆ ಹ್ಞೂ ಅಂತೀನಿ, ಆದ್ರೆ ನನ್ನ ಹೆಂಡತಿ ಮಾತ್ರ ಹೇಳಲ್ಲ. ಹೋಗಿ ಆಕ್ಟ್ ಮಾಡಿ ಬಂದ ಮೇಲೆ ಹೇಳ್ತೀನಿ, ನೋಡು ಮತ್ತೆ ಗಂಡನ ಪಾತ್ರ ಮಾಡಿದೆ ಅಂತ.
Aha.
ನಾನು ಸತ್ಯ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿರೋ ಎಪಿಸೋಡು ಇದೇ ವಾರ ಬರ್ಬೋದು, ಖಂಡಿತ ನೋಡಿ. ಈ ಪುಟ್ಟ ಕಲಾವಿದನ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ. Bye bye, take care.